ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಫೆ. 14ರಂದು ಇಷ್ಟಲಿಂಗ ಪೂಜೆಯೊಂದಿಗೆ ಶಿವಮೊಗ್ಗದ Shivappa Nayaka ವೃತ್ತದಿಂದ ನೆಹರು ರಸ್ತೆ ಮುಖಾಂತರ ಗೋಪಿ ವೃತ್ತದಲ್ಲಿ ರಸ್ತೆ ತಡೆ ಚಳುವಳಿ ಹಾಗೂ ಪ್ರತಿಭಟನೆ ನಡೆಯಲಿವೆ. ಮೀಸಲಾತಿಗಾಗಿ ಈ ಹೋರಾಟ ನಡೆಯಲಿದೆ. ಮೀಸಲಾತಿ ಪಡೆಯೋಣ, ಪಂಚಋಣ ತೀರಿಸೋಣ ಎಂದು ಶ್ರೀಗಳು ಕರೆ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬೃಹತ್ ಹೋರಾಟಕ್ಕೆ ಈ ಮೂಲಕ ಕರೆ ಕೊಟ್ಟರು.
ಸಿದ್ದರಾಮಯ್ಯನವರಿಗೂ ನಮ್ಮ ಹಕ್ಕನ್ನು ಮಂಡಿಸಬೇಕು, ನಮ್ಮ ನ್ಯಾಯವನ್ನು ಕೇಳಬೇಕು. ಕಾರಣ ಅಂತಂದರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಮೇಲೆಯೂ ಲಿಂಗಾಯತರು ಋಣಭಾರ ಇದೆ ಅಂತ. ವೀರೇಂದ್ರ ಪಾಟೀಲ್ ನಂತರದಲ್ಲಿ ಅತಿ ಹೆಚ್ಚು ಲಿಂಗಾಯತರನ್ನು ಕೊಟ್ಟಿರ್ತಕ್ಕಂಥ ಇದೇ ಬಾರಿ ಅಂತ. ಆದರೆ ನಮ್ಮ ಸಮುದಾಯದಲ್ಲಿ ಸುಮಾರು 12 ಜನ ಈಗಿನ ಆಡಳಿತಾರೂಢ ಪಕ್ಷ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಂದಿನ ಸರ್ಕಾರದ ನಿಧಾನಗತಿ ಪ್ರವೃತ್ತಿಯಿಂದ ನಮ್ಮವರು ಬೇಸರಗೊಂಡು ಇವರಾದರೂ ಮೀಸಲಾತಿ ಕೊಡ್ತಾರಂತ ಇವ್ರಿಗೆ ಆಶೀರ್ವಾದ ಮಾಡಿದ್ದು ಜಗಜ್ಜಾಹಿರವಾಗಿರ್ತಕ್ಕಂಥದ್ದು. ಹಾಗಾಗಿ ಮುಖ್ಯಮಂತ್ರಿ ನಮ್ಮ ಹಕ್ಕನ್ನು ಮಂಡಿಸಿವಿ, ನಮಗೆ ಮೀಸಲಾತಿ ನೀವು ಕೊಡಲೇಬೇಕು, ನಮ್ಮ ಸಮಾಜ ಇವತ್ತು ಎಲ್ಲೇ ಒಂದು ಕಡೆ ನಿಮಗೂ ಆಶೀರ್ವಾದ ಮಾಡಿದೆ, ನಮ್ಮ ಸಮಾಜ ಋಣದಲ್ಲಿ ನೀವೆಲ್ಲ ಇದ್ದೀರಿ. ಲಿಂಗಾಯತ 34, ಅದರಲ್ಲಿ ಮಲೆಗೌಡರು ಪಂಚ ಎಲ್ಲ ಕೂಡಿ ಒಂದು 12 ಜನ ಆದರು. ಹೇಳಿದಾಗ ಮುಖ್ಯಮಂತ್ರಿಗಳು ಒಂದು ತಿಂಗಳ ಕಾಲಾವಕಾಶವನ್ನು ಕೇಳಿದರು, ಆಮೇಲೆ ಮೌನ ಆದರು, ಅದಕ್ಕೇನೂ ಪ್ರತಿಕ್ರಿಯೆ ಕೊಡಲಿಲ್ಲ. ಅದಕ್ಕೆ ಹೋರಾಟ ಮಾಡದೆ ಹೊರತು ನ್ಯಾಯ ಸಿಗಲ್ಲ. ಅಂದು yadiyurappa ನವರು ನಮ್ಮವರೇ ಇದ್ದರು, ನಾನು ಹೋರಾಟವನ್ನು ಅನಿವಾರ್ಯ ಮಾಡಬೇಕಾಗಿತ್ತು. ಬಸವರಾಜ ಬೊಮ್ಮಾಯಿಯವರು ನಮ್ಮವರಿದ್ದರು, ಅನಿವಾರ್ಯ ಹೋರಾಟ ಮಾಡಬೇಕಾಗಿತ್ತು. ಇಂಥ ಸಂದರ್ಭದಲ್ಲಿ ಹೋರಾಟ ಮಾಡದೆ ಹೊರತು ಈಗಿನ ಸರ್ಕಾರನೂ ನಮ್ಮ ಹಕ್ಕನ್ನು ಕೊಡಲ್ಲ ಅಂತ ತಿಳ್ಕೊಂಡು ಹೋರಾಟನ ಶುರು ಮಾಡಿದೆ. ಇಡೀ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಲಿಂಗ ಪೂಜೆಯೊಂದಿಗೆ ಹೋರಾಟ ಅಂತ ವಿನೂತನವಾದಂಥ ಹೋರಾಟ ಮಾಡ್ತಾ ಬಂದೆ. ಈ ನಡುವೆ ಸುವರ್ಣ ವಿಧಾನಸೌಧ ಅಧಿವೇಶನ ಸಂದರ್ಭದಲ್ಲಿ ಮತ್ತೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತೇಳಿ ಕರೆ ಕೊಟ್ಟಾಗ ಆಗ ಮುಖ್ಯಮಂತ್ರಿಗಳನ್ನು ಮೊದಲ ಬಾರಿಗೆ ನಮ್ಮನ್ನು ಕರೆಸಿ ಮೊದಲ ಸುತ್ತಿನ ಮಾತುಕತೆ ಮಾಡಿದರು. ಇಲ್ಲ, ನೀವು ಮುತ್ತಿಗೆ ಹಾಕಕ್ಕೆ ಹೋಗಬೇಡ್ರಿ, ಬೆಳಗಾವಿ ಅಧಿವೇಶನ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಹೋದ ತಕ್ಷಣ ಒಂದು ವಾರದಲ್ಲಿಯೇ ನಾನು ಅಡ್ವೊಕೇಟ್ ಜನರಲ್ಲು ಮತ್ತು ಕಾನೂನು ತಜ್ಞರ ಮೀಟಿಂಗ್ ಕರಿತೀನಿ, ಆಮೇಲೆ ನಿಮ್ಮನ್ನು ಕರೆದು ಇದಕ್ಕೊಂದು ಸ್ಪಷ್ಟತೆಯನ್ನು ಕೊಡ್ತೀನಿ ಅಂತಂದರು. ನಮ್ಮೆಲ್ಲ ಶಾಸಕರ ಮನವಿ ಮೇರೆಗೆ ನಾನು ಅವತ್ತು ಮುತ್ತಿಗೆ ಹಾಕೋದನ್ನು ತಾತ್ಕಾಲಿಕವಾಗಿ ಹಿಂದೆ ತೆಗೆದುಕೊಂಡೆ. ಅದು ಇವತ್ತಿಗೆ 2